ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿ, ನಮ್ಮದು ಸೋಯಾ ಸ್ಟಿಕ್ ಎಷ್ಟು ಚೆನ್ನಾಗಿ ರೆಡಿಯಾಗಿವೆ ಅಂದರೆ ಅಷ್ಟು ಚೆನ್ನಾಗಿವೆ. ಇದೇ ರೀತಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಯಾವೆಲ್ಲ ಟಿಪ್ಸನ್ನು ಕೊಡ್ತೀನಿ ಫಾಲೋ ಮಾಡಿ, ತುಂಬ ಚೆನ್ನಾಗಿರ್ತಕ್ಕಂತಹ ಸ್ಟಿಕ್ಸ್ ರೆಡಿ ಆಗುತ್ತಾ. ಇವಾಗ ನಾವು ಸೋಯಾ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಒಂದು ಕಪ್ಪಷ್ಟು ಅಕ್ಕಿ, ಒಂದು ಕಪ್ಪಷ್ಟು ಪುಟಾಣಿ, ಒಂದು ಕಪ್ಪಷ್ಟು ಸೋಯಾ ಕಾಳು. ಇವು ಸೋಯಾ ಕಾಳು ಅಂತಲೇ ಸಿಗ್ತವು, ಇವು ಅಲಸಂದಿ ಅಲ್ಲ, ದಯವಿಟ್ಟು. ಮತ್ತು ನಿಮ್ಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಸೋಯಾ ಚಂಕ್ಸು ಕೂಡ ಒಂದು ಕಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫೈನ್ ಪೌಡರ್ ಮಾಡ್ಕೊಂಬರ್ಬೇಕು. ನೋಡಿರಿ, ಫೈನ್ ಪೌಡರ್ ರೆಡಿ ಆಯಿತು ನಮ್ಮದು. ಈ ರೀತಿ ಮಾಡ್ಕೊಂಡು ಇದನ್ನು ಜರಡೆ ಹಿಡಿಬೇಕು. ಜರಡೆ ಹಿಡ್ಕೊಂಡ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಾಗಿಂದ ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ಕೊಳ್ಳಿ. ಅರಿಶಿನ ಪೌಡರ್ ಕಲರ್ ಚೆನ್ನಾಗಿ ಬರುತ್ತಾ. ರುಚಿಗೆ ತಕ್ಕಷ್ಟು ಖಾರದ ಪೌಡರನ್ನು ಹಾಕ್ಕೊಳ್ಳಿ. ಅಜ್ವಾಯಿನ್ ಹಾಕ್ಕೊಳ್ತಾ ಇದ್ದೀನಿ. ಅಜ್ವಾಯಿನ್ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಸೋಡಾ ಪೌಡ್ ಪುಡಿ ಅಂತೀವಲ್ಲ, ಸೋಡಾ, ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲೆ, ಆಮ್ಚೂರು ಪೌಡರ್ ಬೇಕಿದ್ದರೂ ಹಾಕ್ಕೋಬೋದು. ಇವಾಗಲೇ ನಾನು ಆಮ್ಚೂರು ಪೌಡರ್ ಇಲ್ಲ ಅಂತ ನಾನು ವಿನೇಗರ್ ಒನ್ ಟೇಬಲ್ ಸ್ಪೂನಷ್ಟು ವಿನೇಗರ್ ಹಾಕ್ಕೊಳ್ತಾ ಇದ್ದೀನಿ. ವಿನೇಗರನ್ನು ಹಾಕ್ಕೊಂಡು ಬಿಸಿ ಎಣ್ಣೆಯನ್ನು ಬಿಸಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟಿಗೆ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೋಬೇಕು. ಇವಾಗ ನಮ್ಮದು ತುಂಬ ಟೇಸ್ಟಿಯಾದಂತಹ ಗರಿ ಗರಿಯಾದಂತಹ soya sticks ರೆಡಿ ಆಗೋದಕ್ಕೆ ಸಹಾಯ ಆಗುತ್ತಾ. ಸೊ ಇದೆಲ್ಲವೂ ಕೂಡ ಮಿಕ್ಸಿ ಮಾಡ್ಬೇಕು ನಾವು ಫಸ್ಟ್. ಮೊದಲು ನೀರು ಹಾಕೋದಕ್ಕಿಂತ ಮೊದಲು ಚೆನ್ನಾಗಿ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ನೀರು ಹಾಕಿ ನಾದ್ಕೋಬೇಕು. ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ಗಟ್ಟಿನೂ ಬೇಡ, ಆ ಹದದಲ್ಲಿ ನಾವು ಹಿಟ್ಟನ್ನು ನಾದ್ಕೋಬೇಕು. ನೋಡಿರಿ, ನಮ್ಮದು ಹಿಟ್ಟು ಕೂಡ ರೆಡಿ ಆಯಿತು. ಸೊ ಇವಾಗ ನಾವು ನೋಡಿರಿ ಸೋಯಾನೇ ತೋರಿಸ್ತಾ ಇದ್ದೀನಿ. ಈ ರೀತಿ ಸೋಯಾ ಅಂತಲೇ ಇರ್ತೈತಿ, ಆ ಕಾಳನ್ನು ತಗೋರಿ, ಇಲ್ಲಾಂದರೆ ಸೋಯಾ ಚಂಕ್ಸು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇವಾಗ ನಾನು ಒತ್ತು ಮಣಿ ತೊಗೊಂಡಿದ್ದೀನಿ, ಸೊಂಡಿಗೆ ಹಾಕುವಂತಹ ಮಣಿಯನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ನಾವು ಯಾವುದು ರೀ ಯಾವ ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪಲ್ಲಿ ತೊಗೋರಿ. ನಾನು ಈಗ ರೌಂಡ್ ಶೇಪ್ ಮಾಡ್ತಾಯಿಲ್ಲ, ಉದ್ದುದ್ದಾನೆ ಇರಲಿ ಅಂತ ಉದ್ದುದ್ದಾನೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ. ಸೊ ನಮ್ಮದು ಫೈನಲಿ soya sticks ರೆಡಿ ಆದವು. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ನಾವು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದ ನಂತರ ನಾವು ಇದನ್ನು ಇದರಲ್ಲಿ ಒಂದೊಂದಾಗಿ ಕರ್ಕೋಬೇಕು. ಎಣ್ಣೆ ಬಿಸಿ ಆಗೋಕ್ಕಿಂತ ಮೊದಲು ನಾವು ಕಡಿಮೆ ಉರಿಯಲ್ಲಿ ಇಡಬೇಕು, ಯಾಕಂದರೆ soya sticks ಕಪ್ಪಾಗುವ ಸಾಧ್ಯತೆ ಇರ್ತೈತಿ. ತೋ ಸೊ ತುಂಬ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾವೆ ಇವು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೇಮ್ ಅಂಗಡಿಯಲ್ಲಿ ಯಾವ ರೀತಿ soya sticks ತಿಂದಿರ್ತೀರಲ್ಲ ಅದೇ ಫ್ಲೇವರು ಅದೇ ಟೇಸ್ಟ್ ಕೊಡ್ತಾವು. ಆದರೆ ಫೈನಲಾಗಿ ನಾನು ಒಂದು ಮಸಾಲ ಹೇಳ್ತೀನಿ, ಆ ಮಸಾಲವನ್ನು ಇದಕ್ಕೆ ಹಾಕಲೇಬೇಕು ನೀವು, ಅಂದಾಗ ಮಾತ್ರ ಅಂಗಡಿಯಲ್ಲಿರ್ತಕ್ಕಂತಹ ಟೇಸ್ಟ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಇವನ್ನ ಚೆನ್ನಾಗಿ ಹೊಂಬಣ್ಣ ಬರುವವರೆಗೆ ಕರಿದು ತಗೋರಿ.
ಇವಾಗ ನಾವೆಲ್ಲವನ್ನು ಹಾಕಿ ಕರಿಯೋಣ. ಇದಕ್ಕೆ ನಾನು ಒಂದು ಮಸಾಲೆ ಹೇಳ್ತೀನಿ ಅಂದೆಲ್ಲ, ಮಸಾಲೆ ಏನಪ್ಪ ಅಂದ್ರೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪೌಡರ್ ಅಥವಾ ಕಾಳು ಮೆಣಸು ಅಥವಾ ರೆಡ್ ಚಿಲ್ಲಿ ಪೌಡರ್ ತೊಗೊರಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಮ್ಚೂರ್ ಪೌಡರ್, ಇವನ್ನೆಲ್ಲವನ್ನು ಹಾಕಿ ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡಿ ತೊಗೋಬೇಕು. ಆವಾಗ ಇದ್ರ ಮೇಲ್ಗಡೆ ಹಾಕುವಂಥ ಪೌಡರ್ ರೆಡಿ ಆಗುತ್ತೆ. ನೋಡಿ, ಇದು ಟೇಸ್ಟಿಯಾದಂತಹ soya sticks ರೆಡಿ ಕೂಡ ಆದವು. ಇದೇ ರೀತಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ನಮ್ಮದು ಫೈನಲಿ ರೆಡಿ ಆದವು. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವು. ಸೊ ಫೈನಲಿ ನಾನು ಮಾಡಿದಂತಹ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ರೀತಿ ಪೌಡರ್ ರೆಡಿ ಮಾಡಿ ಹಾಕಿ, ಶಾಪಲ್ಲಿ ಸಿಗ್ತಾವಲ್ಲ soya sticks, ಅದೇ ಟೇಸ್ಟ್ ಕೊಡ್ತಾವು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವು. ಸೂಪರ್ ಟೇಸ್ಟಿಯಾದಂತಹ soya sticks ರೆಡಿ ಅದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ ಅಷ್ಟೇ ಕುರು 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 ಅಂತ ತುಂಬ ಅಂದರೆ ತುಂಬ ಸಾಫ್ಟಾಗಿರ್ತವು. ಯಾಕಂದರೆ ನಾವು ಸೋಯಾ ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತವು. ಸೊ ನಮ್ಮದು ಇವಾಗ ಫೈನಲಿ soya sticks ರೆಡಿ ಆಯಿತು. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋವನ್ನು ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ. ಇವತ್ತಿನ ಟಿಪ್ ಆಫ್ the day ಏನಪ್ಪ ಅಂದರೆ ದುಂಡು ಮೇಜಿನ ಸಮ್ಮೇಳನಗಳು ನಡೆದವು. ಆ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಯಾರೆಲ್ಲ ಭಾಗವಹಿಸಿದರು ಅಂತ ಕೇಳಿದಾಗ ಸ್ವಲ್ಪ ಕನ್ಫ್ಯೂಸ್ ಆಗೋದು ಎಲ್ಲರಿಗೂ ಮಾಮೂಲಿ. ಇವಾಗ ನಾವು ಅದಕ್ಕೆ ಕೋಡ್ ವರ್ಡ್ ಅಥವಾ ಟ್ರಿಕ್ಸ್ ಯಾವುದಪ್ಪ ಅಂದ್ರೆ ರಾಮ್ಜಿ ಎಮ್ ಅಂತ ನೆನ್ಪಿಟ್ಕೊಂಡ್ಬಿಟ್ರೆ ಸಾಕು. ರಾಮ್ ಜಿ ಎಮ್ ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ನಾವು ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ಎಲ್ಲರನ್ನೂ ಕೂಡ ಈಸಿಯಾಗಿ ಹೆಸರನ್ನು ನೆನಪಿಟ್ಕೊಳ್ಬಹುದು. ಇವಾಗ ಆರ್ ಅಂದರೆ ರಾಮಸ್ವಾಮಿ ಮೊದಲಿಯಾರ್, ಎ ಅಂದರೆ doctor B R Ambedkar, M ಅಂದರೆ sir Mirza Ismail, J I G ಅಂದರೆ ಮಹಮ್ಮದ್ ಅಲಿ ಜಿನ್ನಾ, ಎಂ ಅಂದರೆ ಮಹಾತ್ಮ ಗಾಂಧೀಜಿ. ಇದೇ ರೀತಿಯಾಗಿ ಎಲ್ಲರನ್ನೂ ಕೂಡ ಒಂದೇ ಒಂದು ವರ್ಡಲ್ಲಿ ನಾವು ನೆನಪಿಟ್ಕೊಳ್ಬೋದು. ತುಂಬ ಅಂದರೆ ತುಂಬ ಈಸಿ ಇರುತ್ತೆ. ಸೊ ಇವರೆಲ್ಲ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಒಬ್ಬೊಬ್ಬರು ಭಾಗವಹಿಸಿದರು. ಬಟ್ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾತ್ರ ಭಾಗವಹಿಸಿ. ಈ ಮೇಲಿನವರಲ್ಲಿ ಕೆಲವೊಬ್ಬರು ಒಂದು ದುಂಡು ಮೇಜಿನ ಸಮ್ಮೇಳನ, ಒಬ್ಬರು ಎರಡರಲ್ಲಿ ಭಾಗವಹಿಸಿದರೆ ಅಂಬೇಡ್ಕರ್ ಅವರು ಮಾತ್ರ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಸೊ ಹಾಗಾಗಿ ಕಾಮನ್ ಆಗಿ ಕೇಳುವ ಪ್ರಶ್ನೆ ಅಂದರೆ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದವರು ಯಾರು ಅಂತ ಕೇಳ್ತಾರೆ. ಸೊ ಹಾಗಾಗಿ ಅಂಬೇಡ್ಕರ್ ಅಂತ ನೆನಪಿಟ್ಕೋರಿ. ತುಂಬ ಯೂಸ್ಫುಲ್ ಆಗಿರ್ತಕ್ಕಂತಹ ಇನ್ಫಾರ್ಮೇಷನ್ ಇದೆ. ಇದೇ ರೀತಿ ನೀ ನಾನು ಹಲವಾರು ವಿಡಿಯೋಗಳಲ್ಲಿ ಹಲವಾರು ಟ್ರಿಕ್ಸನ್ನು ಕೊಟ್ಟಿದ್ದೀನಿ. ಈ ಹಿಂದಿನ ವಿಡಿಯೋವನ್ನು ಯಾರೆಲ್ಲ ನೋಡಿಲ್ಲ ಅವರು ಕೂಡ ನೋಡಿ ನಮಗೆ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟು ಸಹಕಾರ ಹೀಗೆ ನನ್ನ ಮೇಲೆ ಇರಲಿ ಅನ್ನುತ್ತಾ ಬಾಯ್.